ನಮಸ್ಕಾರ ಸ್ನೇಹಿತರೆ, Manifestation ಅನ್ನೋದರ ಬಗ್ಗೆ ನಾವು ಸಾಕಷ್ಟು ಕೇಳ್ತಾ ಇರ್ತೇವೆ. ಹಾಗೆ ಈ ಒಂದು ಪದಕ್ಕೆ ನಾವು ತಕ್ಷಣ ಕನೆಕ್ಟ್ ಆಗ್ತೇವೆ. ಯಾಕೆ ಅಂತ ಗೊತ್ತಾ? ಯಾಕೆಂದ್ರೆ ಈ Manifestation ಅನ್ನುವಂಥದ್ದು ನಮ್ಮ ಮನಸ್ಸಿನ ಶಕ್ತಿಯ ಮೇಲೆ ಆಧಾರವಾಗಿದೆ. ಕೆಲವೊಮ್ಮೆ ನಾವು ಎಷ್ಟು Manifestation ಮಾಡಿದ್ರೂ, ಎಷ್ಟು ಹಾನೆಸ್ಟ್ ಆಗಿ ಮಾಡಿದ್ರೂ ಅದು ಯಾಕೆ ವರ್ಕ್ ಆಗೋದಿಲ್ಲ? ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ Manifestation ಯಾಕೆ ವರ್ಕ್ ಆಗೋದಿಲ್ಲ, ನೀವು ಯಾವ ಮಿಸ್ಟೇಕ್ ಮಾಡ್ತಾ ಇದ್ದೀರಾ ಅನ್ನೋದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಅದುವೇ ನಿಮ್ಮ ಮನಸ್ಸಿನಲ್ಲಿರುವಂತಹ ನೆಗೆಟಿವ್ ಆಲೋಚನೆಗಳನ್ನು ಬಿಡುವಂಥದ್ದು. ಹಾಗಾದ್ರೆ ಈ ನೆಗೆಟಿವ್ ಆಲೋಚನೆಗಳು ಅಂತ ಅಂದ್ರೆ ಏನು? ಫ್ರೆಂಡ್ಸ್, Manifestation ಮಾಡುವಂತಹ ಸಮಯದಲ್ಲಿ ನೆಗೆಟಿವ್ ಆಲೋಚನೆಗಳು ಬರೋದು ಸಹಜ. Manifestation ಅನ್ನೋದು ಎನರ್ಜಿ ಮತ್ತು ನಂಬಿಕೆಯ ಮೇಲೆ ಕೆಲಸ ಮಾಡುತ್ತೆ. ಅಂದ್ರೆ ನಾವು ಈಗ ಹೊರಗೆ ನಾನು ಯಶಸ್ವಿಯಾಗಿದ್ದೇನೆ ಅಂತ ಹೇಳ್ತಾ ಇರ್ಬೋದು, ಆದ್ರೆ ನಿಮ್ಮ ಸಬ್ಕಾನ್ಶಿಯಸ್ ಮನಸ್ಸಿನೊಳಗೆ, ಅಂದ್ರೆ ನಿಮ್ಮ ಸುಪ್ತ ಮನಸ್ಸಿನಲ್ಲಿ ಸೈಲೆಂಟ್ ಆಗಿ ನಿಮ್ಮನ್ನು ಮತ್ತೊಬ್ಬರಿಗೆ ಕಂಪೇರ್ ಮಾಡ್ತಾ ಇರ್ತೀರಾ. ಅವರು ಮಾತ್ರ ಅರ್ಹರು, ಇದು ನಮ್ಮಿಂದ ಸಾಧ್ಯ ಇಲ್ಲ, ನಾನ್ ಹೇಗೆ ಅಷ್ಟು ದೊಡ್ಡದು ಸಾಧಿಸ್ತೀನಿ, ಇದು ನನ್ಗೆ ಸಾಧ್ಯ ಆಗ್ಬಹುದೋ ಇಲ್ವೋ, ಈ ರೀತಿಯಾದಂತಹ ಯೋಚನೆಗಳು ಒಂದು ನೆಗೆಟಿವ್ ಫ್ರೀಕ್ವೆನ್ಸಿಯನ್ನು ಕ್ರಿಯೇಟ್ ಮಾಡುತ್ತೆ. ಯೂನಿವರ್ಸ್ ಅನ್ನುವಂಥದ್ದು ನಿಮ್ಮ ಹೊರಗಿನ ಮಾತು ಮಾತ್ರ ಅಲ್ಲ, ನಿಮ್ಮ ಮನಸ್ಸಿನ ಒಳಗಿನ ನಂಬಿಕೆಯನ್ನು ಕೇಳ್ತಾ ಇರುತ್ತೆ. ಇನ್ನು ಹಾಗಾದ್ರೆ ಈ ಆಲೋಚನೆಗಳನ್ನು ಲಿಮಿಟ್ ಅಲ್ಲಿ ಇಟ್ಕೊಳ್ಳೋದು ಯಾವ ರೀತಿ ಅಂತ ಹೇಳೋದಾದ್ರೆ, ಸಿಂಪಲ್ ಟೆಕ್ನಿಕ್ ಇದೆ. ಉದಾಹರಣೆಗೆ ನೀವು Manifestation ಮಾಡ್ಬೇಕಾದ್ರೆ ಯಾವ ಆಲೋಚನೆಗಳು ನಿಮ್ಮಲ್ಲಿ ಬರುತ್ತೆ ಅನ್ನೋದನ್ನು ನೀವು ಬರಿಬೇಕು. ಉದಾಹರಣೆಗೆ ನೀವೊಂದು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗ್ಬೇಕು ಅಥವಾ ಏನಾದ್ರೂ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು ಅಂತ Manifestation ಮಾಡ್ತಾ ಇರ್ತೀರಾ. ಆಗ ನಿಮ್ಮ ಮನಸ್ಸಿನಲ್ಲಿರುವಂತಹ ಇನ್ನೊಂದು ಭಾವನೆಯನ್ನು ಕೂಡ ನೀವು ಬರಿಬೇಕು. ಇದಕ್ಕೇನಾದ್ರೂ ತೊಂದರೆ ಆಗಬಹುದಾ, ಅಥವಾ ಅಷ್ಟೊಂದು ರಿಸೋರ್ಸ್ ನನ್ನಲ್ಲಿ ಇಲ್ಲ, ಈ ರೀತಿಯಾದಂತಹ ಆಲೋಚನೆಗಳು, ಇದನ್ನು ನೀವು ಬರೀರಿ. ನಂತರ ನಿಮ್ಮನ್ನು ನೀವೇ ಕೇಳ್ಕೊಳ್ಳಿ, ಈ ರೀತಿಯ ಭಾವನೆಗಳು ನನ್ಗೆ ಎಲ್ಲಿಂದ ಬಂತು, ಅಥವಾ ನಾನು ಮೊದಲಿಂದಲೂ ಹೀಗೇನಾ? ಸೊ ಈ ರೀತಿಯಾದಂತಹ ಇನ್ನೊಂದು ಪ್ರಶ್ನೆಗಳನ್ನು ನಿಮ್ಗೆ ನೀವು ಕೇಳ್ಕೊಳ್ಬೇಕು. ಒಂದ್ಸಲ ನಿಮ್ಮನ್ನು ನೀವು ಗುರುತಿಸಿಕೊಂಡಾಗ ಅರ್ಧ ಕೆಲ್ಸ ಮುಗೀತು ಅಂತ ಅನ್ಕೊಳ್ಳಿ. ಅಂದ್ರೆ ಇದು Manifestation ಸರಿಯಾಗಿ ವರ್ಕ್ ಮಾಡ್ಲಿಕ್ಕೆ ಮೊದಲ ಸ್ಟೆಪ್ ಅಂತಾನೆ ಹೇಳ್ಬಹುದು. ಸರಿ, ಇಷ್ಟೆಲ್ಲ ಆಲೋಚನೆಗಳು ಬಂದಾಗ ಇನ್ನು ನಮ್ಮ ಮನಸ್ಸಿಗೆ ಬರುವಂಥದ್ದು ಈ ಆಲೋಚನೆಗಳನ್ನೆಲ್ಲ ರಿಲೀಸ್ ಮಾಡೋದು ಹೇಗೆ, ಅಥವಾ ಈ ಆಲೋಚನೆಗಳನ್ನೆಲ್ಲ ಬಿಟ್ಬಿಡೋದು ಹೇಗೆ?
ನೋಡಿ, ಸಿಂಪಲ್ ಆಗಿರುವಂತಹ ಈ ಮೂರು ಮೆಥಡ್ ಅನ್ನು ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಮೊದಲನೇ ಸ್ಟೆಪ್ ಏನು ಅಂತ ಹೇಳಿದ್ರೆ, ನೀವು ಒಂದು ನೋಟ್ಬುಕ್ ಅಲ್ಲಿ ಬರೀರಿ. ಉದಾಹರಣೆಗೆ ನಿಮ್ಗೆ ಯಾವುದ್ರ ಮೇಲೆ ಭಯ ಇದೆಯೋ ಅದರ ಬಗ್ಗೆ ನೀವು ಬರೀರಿ, ನನ್ನಿಂದ ಸಾಧ್ಯ ಇಲ್ಲ ಅಥವಾ ನನ್ನಿಂದ ಇದು ಆಗಲ್ಲ. ನೆಕ್ಸ್ಟ್ ಎರಡನೇ ಸ್ಟೆಪ್ ಏನು ಅಂತ ಹೇಳಿದ್ರೆ, ನೀವು ಬರ್ದಂತಹ ಆ ಒಂದು ನೆಗೆಟಿವ್ ಥಾಟ್ಗೆ ಚಾಲೆಂಜ್ ಅನ್ನು ನೀವು ಕೊಡ್ಬೇಕು. ಅಂದ್ರೆ ಈಗ ನೀವು ಕೇಳ್ಬೇಕು, ಯಾರು ಹೇಳಿದ್ದು ನನ್ನಿಂದ ಆಗೋದಿಲ್ಲ, ನನ್ನ ಹಳೆಯ ಸೋಲಿಂದ ಈ ತರ ಆಗ್ತಾ ಇದೆಯಾ, ಇದರ ಮೇಲೆ ನಾನು ಕಾನ್ಸಂಟ್ರೇಟ್ ಮಾಡಬಾರ್ದು ಅನ್ನುವಂತಹ ಒಂದು ಚಾಲೆಂಜ್ ಅನ್ನು ನೀವು ಹಾಕ್ಬೇಕು. ಇನ್ನು ಮೂರನೇ ಸ್ಟೆಪ್ ಏನು ಅಂತ ಹೇಳಿದ್ರೆ, ರೀಪ್ಲೇಸ್ ವಿತ್ ಪವರ್ಫುಲ್ ಬಿಲೀಫ್ ಅಂತ ಹೇಳ್ತೇವೆ. ಅಂದ್ರೆ ಈಗ ಆ ಒಂದು ನೆಗೆಟಿವ್ ಆಲೋಚನೆಗಳನ್ನು ಉತ್ತಮವಾದ ಶಕ್ತಿಯುತವಾದ ಆಲೋಚನೆಗಳೊಂದಿಗೆ ಅದನ್ನು ರಿಪ್ಲೇಸ್ ಮಾಡ್ಬೇಕು ಅಂತ ಹೇಳಿದ್ರೆ, ಈಗ ನೀವು ಬರಿಬೇಕು, ನನ್ನಲ್ಲಿ ಒಂದು ಎನರ್ಜಿ ಇದೆ, ನನ್ನ ಕನಸನ್ನು ನಾನು ಸಾಧಿಸಲು ಸಂಪೂರ್ಣವಾಗಿ ಅರ್ಹಳಾಗಿದ್ದೇನೆ, ನನಗೆ ಯೂನಿವರ್ಸ್ ತುಂಬಾನೇ ಹೆಲ್ಪ್ ಮಾಡ್ತಾ ಇದೆ. ಸೊ ಇದನ್ನು ನೀವು ರಿಪೀಟ್ ಮಾಡ್ಕೊಳ್ಳಿ, ಡೈಲಿ ರಿಪೀಟ್ ಮಾಡ್ಕೊಂಡು ಬರೀರಿ. ನಿಮ್ಮ ಹೊಸ ನಂಬಿಕೆಗಳ ಜೊತೆಗೆ ನೀವು ಕನೆಕ್ಟ್ ಆಗ್ಬೇಕು. ಬರಿಬೇಕಾದ್ರೆ ನಿಮ್ಮ ಭಾವನೆಗಳು ಅದರಲ್ಲಿ ಸೇರ್ಕೊಳ್ಬೇಕು. ಸ್ಲೋಲಿ ನಿಮ್ಮ ಮನಸ್ಸಿನಲ್ಲಿರುವಂತಹ ಭಾವನೆಗಳು ಬದಲಾಗುತ್ತದೆ. ಅಂದ್ರೆ ಯಾವಾಗ ಆ ಆಲೋಚನೆಗಳು ಬದಲಾಗುತ್ತೋ ಆಗ Manifestation ನಿಮ್ಮ ಜೀವನದಲ್ಲಿ ಕೆಲಸ ಮಾಡೋದಕ್ಕೆ ಶುರು ಮಾಡುತ್ತೆ. Manifestation ನಿಮ್ಮ ಮನಸ್ಸು, ದೇಹ ಮತ್ತು ಆತ್ಮ ಇದು ಮೂರು ಒಟ್ಟು ಸೇರಿ ಕೆಲಸ ಮಾಡಿದ್ರೆ ಮಾತ್ರ ನೀವು ಅಂದುಕೊಂಡದ್ದನ್ನು ಪಡಿಬಹುದು. ನಿಮ್ಮ ಕನಸನ್ನು ಮ್ಯಾನಿಫೆಸ್ಟ್ ಮಾಡ್ಬೇಕಾದ್ರೆ ನಿಮ್ಮಲ್ಲಿರುವಂತಹ ನೆಗೆಟಿವ್ ಆಲೋಚನೆಗಳನ್ನು ನೀವು ಬಿಡ್ಬೇಕಾಗುತ್ತೆ ಅಥವಾ ಆ ನೆಗೆಟಿವ್ ಆಲೋಚನೆಗಳಿಗೆ ನೀವು ಬ್ರೇಕ್ ಕೊಡ್ಬೇಕಾಗುತ್ತೆ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಯೂಸ್ ಆಗಿದೆಯಾ? ಹಾಗಾದ್ರೆ ಈ ವಿಡಿಯೋನ ಶೇರ್ ಮಾಡಿ, ಅದೇ ರೀತಿ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಲ್ಮೆಯ ಧನ್ಯವಾದಗಳು. ಮತ್ತೊಮ್ಮೆ ಸಿಗೋಣ.